Hi hello friends, welcome to my YouTube channel. So ಎಲ್ಲರೂ ಹೆಂಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋಸ್ ಹೆಂಗೆ ಬರತ್ತವ್ರಿ? ಚಲೋ ಬರಾಕತ್ತವೇನ? ಹಳ್ಳಿ ರೈತನ ಬಡ ಜೀವನದ ಕತೆ ನಿಮ್ಗೆ ಇಷ್ಟ ಆಗತ್ತವೇನ್ರಿ? ಹಂಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಇನ್ನೂ ವ್ಯೂಸ್ ಜಾಸ್ತಿ ಬರಲಿ ಅಂತ ಕೇಳ್ಕೊತಾ ಇದ್ದೀನಿ. ವ್ಯೂಸ್ ಇನ್ನೂ ಏನಿಲ್ಲ ಅಂದರೂ ಐದು ಸಾವಿರವರೆಗೂ ಬರಲಿ ಅಂತ ಎಕ್ಸೆಪ್ಟ್ ಮಾಡತ್ತೀನಿ, ಬಟ್ ಇನ್ನೂ ಆಗ್ತಾ ಇಲ್ಲ. ನಾಲ್ಕು ನಾಲ್ಕು ವಿಡಿಯೋ ಹಾಕಿದ್ರು ಆಗ್ತಾ ಇಲ್ಲ, <laughs> ಎರಡೆರಡು ವಿಡಿಯೋ ಹಾಕಿದ್ರು ಆಗ್ತಾ ಇಲ್ಲ. ಸೊ ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ, ಹಂಗೆ ತಾಯಿ ಇಲ್ಲದ ತವರೂರು ಆರ್ ಎನ್ ಕಾರ್ಟೂನ್ ರಾಯಚೂರು ಚಾನಲಲ್ಲಿ ಬರತೈತಿ, ಅದನ್ನು ಕೂಡ ನೋಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಂತ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಹಂಗೆ ಪಕ್ಕದಲ್ಲೇ ಬೆಲ್ ಐಕನ್ ಇರ್ತೈತಿ, ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ ಅಂತ ಹೇಳ್ತಾ, ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬರ್ರಿ. ನೀ ಏನಾರ ನಿನ್ನ ಮಗಗೆ ನಾ ಹೊಟ್ಟೆಗೆ ಅದ ಅಂತ ಹೇಳಿದಂದ್ರೆ ಆ ಹೊಟ್ಟೆಯಾಗಿನ ಮಗನು ಸಾಯಿಸಿ ನಾನು ಸತ್ತ ಅವನು ಕೊಂದು ಬಿಡ್ತಾನೆ. ಈಗ ಹೇಳಾಕತ್ತ ನೋಡಿ ನಾನು, ನೀ ಒಟ್ಟು ಹೇಳಬಾರ್ದಷ್ಟೇ ನೋಡು. ಏನು ಮಾಡ್ತೀವೋ ಬಿಡ್ತೀಯೋ ನಿನಗೆ ಬಿಟ್ಟಿರೋದು. ನಿನ್ನ ಮಗನ ಬಿಟ್ಟಾಗ ಹೋಗ್ಬಿಡ್ತಾನಿಲ್ಲ ಅಂದ್ರೆ ನಾನು. ಆತು, ನೀ ಹೆಂಗೆ ಕೇಳ್ತೀಯ ಹಂಗೆ ಹೇಳ್ತಾನೆ. ನಿನ್ನ ಹೊಟ್ಟೆ ಮಗು ಇಲ್ಲ ಅಂತ ಹೇಳ್ತಾನೆ, ಸಮಾಧಾನ ಆತನ. ನೋಡಪ್ಪ ರವಿ, ನಿನ್ನ ಹೆಂಡತಿ ಹೊಟ್ಟಿಲಿ ಏನಿಲ್ಲ, ಒಂದ್ಸರಿ ದವಾಖಾನಿಗೆ ಹೋಗಿ ತೋರಿಸ್ಕೊಂಡು ಬಾ, ಆಮೇಲೆ ಏನನ್ನೋದು ಗೊತ್ತಾಗ್ತತಿ. ಅಂದ್ರೆ ಈಗ ದೀಡ ಒಂದು ವಾರದಾಗ ಆತಲ್ಲ, ಅದು ಅಷ್ಟ್ರಾಗೇನು ಗೊತ್ತಾಗಂಗಿಲ್ಲ. ಒಂದು ದೀಡ್ ತಿಂಗಳರ ಆಗಬೇಕು, ಇಲ್ಲ ಮೂರು ತಿಂಗಳರ ಆದ್ರೆ ನನಗೆ ಗೊತ್ತಾಗ್ತತಿ. ಇಷ್ಟು ಜಲ್ದಿ ಎಲ್ಲಿಂದ ಗೊತ್ತಾಗಬೇಕು? ಅದಕ್ಕೆ ಒಂದ್ಸರಿ ದವಾಖಾನಿಗೆ ಹೋಗಿ ತೋರಿಸ್ಕೊಂಡು ಬಾ, ಆಮೇಲೆ ಗೊತ್ತಾಗ್ತತಿ.
ಹೌದು ಬನ್ನಂಬೇವ, ಸರಿ ಆತ್ ಬಿಡ್ಬೆ, ಅಷ್ಟೇ ಮಾಡ್ತಾನೆ. ದವಾಖಾನಿಗೆ ಹೋಗಿ ತೋರ್ಸ್ಕೊಂಬರ್ತಾನೆ. ನಿಧಿ, ಒಂದೀಟ ಏನಾರ ಕುಡಿಯಾಕ ಚಾಗಿ ಮಾಡ್ಕೊಂಬರೋಕೆ ಒಂದೀಟ, ಭಾಳ ಟೈರ್ಡ್ ಆಗಿಬಿಟ್ಟೈತೆ ನನಗೆ.
ಹ್ಞೂ ರವಿ, ಮಾಡ್ಕೊಂಡು ಬರ್ತೇನೆ. ದವಾಖಾನಿಗೆ ಕರ್ಕೊಂಡು ಹೋಗಂತೇಳಿ ಪಿಟಿಂಗ್ ಇಡ್ತೇನ, ಮಾಡ್ತಾನೇನ ಅವ್ನು ಹೋಗ್ಲಿ, ಆಮೇಲೆ ನಿನ್ಗೆ ಚಂದಗ ನಾನು ನೀರು ಇಳಿಸ್ತಾನೆ ನಿನಗೆ. ಹಾಂ, ಹೊಲಸನ ತಂದ ಕಾಸು ಅತ್ತಿ ಅಂತ ಅತ್ತಿ ಊರ್ಕತ್ತಿ. ಯಾಕೆ ಚಿಗವ್ವ ಬಸರಿದ್ರು ಬಸರಿಲ್ಲ ಅಂತ ಸುಳ್ಳು ಹೇಳಿದಿ, ಯಾಕೆ ಏನಾಯ್ತು? ಅಯ್ಯೋ, ಆಕಿ ಸಾಯ್ತಾನಂತ ಅಂದ್ಲ, ನನ್ನ ಮಗನ ಬಿಟ್ಟು ಹೋಗ್ಕನ ಅಂದ್ಲ. ಅದಕ್ಕೆ ಆಕೆ ಹೇಳಿದಂಗೆ ಹೊಟ್ಟಿಲ್ಲ ಇಲ್ಲ ಅಂತ ಹೇಳೀನಿ. ಮತ್ತೇನು ಮಾಡೋದಿನ ಇಂಥವ್ರಿದ್ರ.
ಯವ್ವ, ಅಪ್ಪ ಹೆಂಗದಾನ್ ಬೇ? ಅಪ್ಪ ಆರಾಮದನ್ನ? ಭಾಳ ದಿನ ಆತ ಅಪ್ಪನ್ ನೋಡಿ. ಅಪ್ಪನ್ ನೋಡ್ಬೇಕಂತ ಅನ್ಸಾತಿ, ಆದ್ರ ಮನಿಗೆ ಬಾ ಅಂದ್ರ ಬರಂಗಿಲ್ಲ. ನಾನು ಅಲ್ಲಿ ಹೋದ್ರ ನನ್ನೂ ಮಾತಾಡ್ಸಂಗಿಲ್ಲ. ನನಗೆ ಭಾಳ ಬೇಜಾರಾಗೈತಿ. ನೀವು ಯಾಕೆ ಮನೆ ಬಿಟ್ಟು ಹೋದ್ರಿ? ನಾ ಮಾಡಿದ್ ಒಂದು ತಪ್ಪಿಗೆ ನೀವು ಮನೆ ಬಿಟ್ಟು ಹೋಗ್ಬೇಕಾಗಿತ್ತು. ನಾನು ತಪ್ಪು ಮಾಡೀನಿ. ಅದ್ಕ ಬೇವ ಕಾಲಾದ್ರೂ ಬೀಳ್ತಾನ, ಅಪ್ಪನ ಮನೆ ಕರ್ಕೊಂಬಾ ಬೇವ.
ನಾನು ಹೊಕ್ಕನಪ್ಪ, ನಂಗೆ ಚಾಗಿ ಏನು ಬೇಡ, ನಿಮ್ಮ ಅಪ್ಪಗೆ ಗೊತ್ತಾದ್ರ ನನ್ನ ಬೈತಾನ. ಇಲ್ಲ, ನಾನು ಹಂಗಾಗಿ ಬಸರದ ಅಂತ ಅಂದೆಲ್ಲ, ಅದಕ್ಕೆ ನೋಡಿ ಮಾತಾಡ್ಕೊಂಡು ಹೋದ್ರಾತಂತ ಬಂದಿದ್ನಿ. ಈಗ ಹೋಗ್ತಾನ, ಮತ್ತೆ ಯಾವಾಗಾರ ಬರ್ತಾನ, ಚಾಗಿ ಮಾಡ್ಕೊಂಡು ಕೊಡ್ತಾಳ ಕುಡಿ, ನಾನು ಇನ್ನೊಮ್ಮೆ ಬರ್ತಾನೆ.
ಅಯ್ಯೋ ಚಾ ಕಡಾಕ ಚಾ ಕುಡ್ದು ಹೋಗ್ಬಿ, ಹಂಗ ಹೋಗ್ತೇನ?
ಬ್ಯಾಡಪ್ಪ ಮಗನ, ಎಲ್ಲಿ ಚಾ ಚಾ ಕುಡ್ಕೊಂತ ಕುಂತ್ರ ಲೇಟ್ ಆಕತಿ, ನಾ ಮತ್ತೆ ಬರ್ತೇನೆ ತಗೋ. ಹೋಗಿ ಬರ್ಲೇ ನಾನು? ಆಯತ್ತಿರಿ, ಚಾ ಮಾಡಕತ್ತನ, ಚಾ ಕುಡ್ದವ್ರಲ್ಲ ಹಂಗ ಹೊಂಟ್ರನ್ನ, ಒಂದು ಚಾ ಕುಡ್ದು ಹೋಗ್ರಿ.
ಚಾ ಕಿಟನು ನಿಮಗ ಚಾ ಕಿಡನ ಅಂದ್ರೆ ನೀವು ನೋಡಿದ್ರೆ ಹೋಗಕ್ಕೆ ನಿಂತ್ರಿ. ಯಾಕೆ ನಮ್ಮ ಮನೆ ಚಾಗಿ ಕುಡಿಯಂಗಿಲ್ಲ ನೀವು? ಹಾಗೇನಿಲ್ಲವ ಸಸಿನ, ನಿಮ್ಮ ಮಾವ ಕಾಯ್ತಿರ್ತಾನ, ಮತ್ತು ನಾನು ಲೇಟಾಗಿ ಹೋದ್ರೆ ಪಾಪ ಅವು ದಾರಿ ಕಾಕೊಂತ ಕುಂತಿರ್ತಾನಲ್ಲ, ಅದಕ್ಕೆ ಒಬ್ಬ ಬೇರೆ ಇರ್ತಾನ. ನಾನು ಬರ್ದ ಹೋಗ್ದ ಚಹಾ ಬೇರೆ ಕುಡಿಯಂಗಿಲ್ಲ, ಊಟನ ಮಾಡಂಗಿಲ್ಲ. ಅದಕ್ಕೆ ನಾನು ಕಮಲವ್ ನೋಡಿ ಬರ್ತಾನಂತೇಳಿ ಬಂದನ. ಮತ್ತು ಇನ್ನು ಹೋಗ್ತಿದ್ರ ಸುಮ್ಮನೆ ಒದರ್ಕೊಂತ ಕುಂದಿರ್ತಾನ. ಇವಂಗೂ ಗೊತ್ತಿದ್ದಿದ್ದ ಐತೆ ನೋಡೋದು. ಬರ್ತಾನೆ ತಗೋಪ ರವಿ, ಮತ್ತು ಯಾವಾಗಾರ ಬರ್ತಾನಂತ. ಹಾಂ ಆಯ್ತು ಹೇಳ್ತಾನೆ ನಿಮ್ಮ ಅಪ್ಪಾಗ ರಮ್ಸಾಕ ನೋಡ್ತಾನ. ಕಡಿಮೆ ಸಮಾಧಾನ ಆದ್ರೆ ಹಂಗೆ ಒಟ್ಟು ಈ ಮನೆಗಂತೂ ಕಾಲಿಡಂಗಿಲ್ಲ ಬಿಡಪ್ಪ. ನೀನ ಬೇಕಿದ್ರೆ ಬಂದ ಮಾತಾಡ್ಕೊಂಡು ಹೋಗು.
ಸರಿ ಆತ್ ಬೇ.
ಹೋಗಿ ಬರ್ತಾನ ಕಮಲ, ಹುಷಾರ. ಹ್ಞೂ ಬೇ ಚಿಕ್ಕವ್ವ, ಆರಾಮಿರ್ತಾನ ನಾನು.
ಕಮಲವಕ್ಕ, ನಿಂಗಿನ್ನ ಬುದ್ಧಿ ಬಂದಿಲ್ಲೇನ? ಅಲ್ಲ ಕಮಲವಕ್ಕ, ಎಲ್ಲ ನೋವು ಎಲ್ಲ ಮಾತು ಹೋತು, ಆದ್ರೆ ನಿಂಗೆ ಇನ್ನೂ ನೆನಪಿನ ಶಕ್ತಿನ ಬರುವಾತನ? ಅಯ್ಯೋ, ನಿನಗೆ ನೆನಪಿನ ಶಕ್ತಿ ಯಾವಾಗ ಬರ್ತತೋ? ನಾನು ಹೆಂಡತಿ ಕೈಯಾಗಿಂದ ನಾ ಉಗಿಸ್ಕೋದು ಯಾವಾಗ ತಪ್ಪಿಸ್ಕೋತನೋ? ನನಗಂತೂ ಒಂದು ತಿಳಿದಂಗೆ ಆಗೈತೆ ನೋಡು. ಬರೀ ಆಕಿ ಕಡೆಯಿಂದ ಉಗಿಸ್ಕೋದ ಆಗೈತೆ ನನ್ನ ಕತಿ. ನನಗೆ ಸಾಕಾಗಿ ಹೋಗೈತಿ ಇವ್ರಿಬ್ರು ಕಾಲಾಗ. ಅಯ್ಯವ್ವ, ಯಾವಾಗಾರ ನಿನಗೆ ನೆನಪಿನ ಶಕ್ತಿ ಬರ್ತೈತಿ, ನೀ ಯಾವಾಗ ನಮ್ಮ ಮನೆ ಬಿಟ್ಟು ಹೋಗ್ತೀವೋ ಅನ್ನೋಂಗೆ ಆಗೈತೆ ನನಗರ. ಆಕಿ ನನಗೆ ದಿನ ತಲೆ ತಿಂತಾಳ ಗೊತ್ತೇನು? ನೀನು ಮಾಡಿದ ತಪ್ಪಿಗೆ ಆಕಿ ಅನ್ಭವಿಸ್ತಾಳ ಅಂತ ಅಂದ್ರೆ ಆಕಿ ನನಗೆ ಅದನ್ನ ಶಿಕ್ಷೆ ಕೊಡಾಕತ್ತಾಳ. ಏನಿದಿ, ಅಲ್ಲೇ ರೂಮ್ನಾಗ ಇರ್ತಾನ, ಅಲ್ಲೇ ಟೀ ತೊಗೊಂಬಾ, ನನಗೆ ತಲೆ ಭಾಳ ಸಾಯ್ತಿ.
ಹಾಂ ರೀ, ತೊಗೊಂಬರ್ತೀನಿ ರವಿ, ಅಲ್ಲೇ ರೂಮಲ್ಲಿ ಇರೋ, ಬರ್ತೀನಿ.
ಸರಿ ಆಯ್ತು.
ಅಲ್ಲ, ಈಕಿನ ಇಷ್ಟೆಲ್ಲ ಕೆಟ್ಟಿದ್ದಾಳಕಿ. ನಮ್ಮ ಚಿಗವನ್ನ ಅಷ್ಟೆಲ್ಲ ಬೈದ್ಲು, ಮಗ ಬರಾನ ಗಂಡು ಬರಾನ ಎಷ್ಟೆಲ್ಲ ನಾಟಕ ಮಾಡಿದ್ಲು. ಈಕಿನಂತಾಕಿ ಎಲ್ಲೂ ಇಲ್ಲ ನೋಡು. ಇಂತಾಕಿದ್ರ ಮುಗ್ದ ಹೋತು ನಮ್ಮ ಜೀವನ, ಸಾರ್ಥ ಆದಂಗನ ಸಾರ್ಥಕ ಆಗ್ಬಿಡ್ತತಿ. ಅಲ್ಲ, ಈಗ ಎಷ್ಟರ ನಾಟಕ ಮಾಡ್ತಿದ್ದಾಳಕಿ. ಈಕಿನಂಗೆ ನಾಟಕ ಮಾಡಕ ನನಗೆ ಬರಂಗೇ ಇಲ್ಲ ನೋಡು. ಎತ್ತರ ಒಂದು ಪತ್ತರ ಒಂದು ನಾಟಕ ಮಾಡ್ತಾನ, ಆದ್ರೆ ಈಕಿ ಕರೇನ ಅನ್ನಾರಂಗ ನಾಟಕ ಮಾಡ್ತಾಳ. ಗಂಡನ್ ಹೆಂಗ ಇದು ಮಾಡ್ತಾಳ ನೋಡ್ದಿಲ್ಲ? ಏ ನಂದ ಕರೆ ಅನ್ನೋ ಹಂಗೆ ಮಾತಾಡ್ಬಿಡ್ತಾಳ. ಅಲ್ಲಲ್ಲಲ್ಲಲ್ಲ, ಈಕಿನ್ ನೋಡಿ ಕಲಿದು ಭಾಳ ಐತಿ. ನಾನು ಇಲ್ಲಿಂತ ಏನು ಮಾಡಾಕತ್ತಿದಿ? ಏನು ಒಬ್ಬಕ್ಕೆ ಮಾತಾಡ್ತಿದ್ದಿಲ್ಲ? ಹುಚ್ಚಿಗೆ ಏನು ಕೆಲಸ? ಒಬ್ಬಾಕೆ ನಿಂತ್ಕೊಂಡು ಮಾತಾಡೋದನ್ನ ಕೆಲಸ, ಅದನ್ನ ಮಾಡಾಕತ್ತಿದ್ದೇನು ಅಲ್ಲ? ಹ್ಞೂ, ನೀನು ಹುಚ್ಚಿ ಜೊತೆ ನಾನು ಹುಚ್ಚಿ ಮಾತಾಡಕತ್ತಾನ. ಅರ್ಥ ಆತಕ್ಕ? ನಂಗೂ ಚಾ ಬೇಕು, ನಂಗೂ ಚಾ ಹಾಕೊಡ್ ನೀನು. ನಂಗೆ ಚಾ ಹಾಕೊಟ್ಟ ನನಗೆ ಸ್ನಾನ ಮಾಡಿಸ್ಬೇಕು ನೀನ ಇವತ್ತು. ನೀನೇನಾರ ಮಾಡಿಸ್ಲಿಲ್ಲ ನೋಡ್, ಮತ್ತು ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಈಕೆ ನನ್ನ ತಲೆಗೆ ಚಪಾರಪ ಹೊಡೆದಾಡ್ರಿ ಅಂತೇಳಿ ಹೋಗಿ ಕಂಪ್ಲೇಂಟ್ ಕೊಡ್ತೇನೆ ನಾನು. ಹಾಂ, ಏನು ಹೇಳಾಕತ್ತಿ ನೀನು? ನೀನು ಸಣ್ಣ ಹುಡುಗಿ ನೀನು, ನಿನ್ನ ನನ್ನ ಸ್ನಾನ ಮಾಡ್ಸಕ ನಾಚಿಕೆ ಬರಂಗಿಲ್ಲ ನಿನಗೆ? ಹಿಂಗೆ ಹೇಳಾಕ ಸ್ನಾನ ಮಾಡ್ಸಂತೇಳಿ ಮುದೇಕೆ ಆಗಿದಿ, ಸ್ನಾನ ಮಾಡೋದು ಬಿಟ್ಟು ನನಗೆ ಮಾಡ್ಸಂತ ಹೇಳ್ತಿದ್ದಿ. ಹೋಗಿ ಚಂದಾಗ ಸ್ನಾನ ಮಾಡ, ಅದನ್ನ ಬಿಟ್ಟು ನನಗೆ ಹೇಳ್ತಾಳಂತ. ಊರು ಮುದೇಕಿ ತೊಗೊಂಬಂದ್ ಕಾಸು ನನಗೆ ನನಗೆ ಮಾಡಕ ಬೇಜಾರ ಅಂಥವ್ರು ಈಕಿಗೆ ದಿಕ್ಕಿ ಸ್ನಾನ ಮಾಡಿಸ್ಬೇಕಂತ. ಸಣ್ಣ ಕೂಸು ನೋಡು, ಕೂಸ್ಕೊಳ್ನಾದ್ರ ಮಾಡ್ಸ್ಯಾರ, ಮುದಿವಾನ್ ಯಾರು ಮಾಡ್ಸ್ಯಾರ? ಆ ನೀವು ಮಾಡ್ಸಂಗಿಲ್ಲ ಅಂದ್ರೆ ನಾನೀಗ ಹೋಗ್ತೇನೆ ನಾನು. ನೋಡ್ಬೇಕಿದ್ರ ಹೋಗಿ ಕ್ಯಾಸ ಏನು ಮಾಡ್ತಾನಂತೇಳಿ. ಯವ್ವ, ಈ ಮೂಳ ಎಲ್ಲಿಂದ ಇದಿ ಬಿದ್ಲೇವ ನನಗೆ? ಅಯ್ಯೋ, ಯಾಕರ ಇದೀವ್ರ ನಾನು ಹಿಂಗೆ ಮಾಡೀನಿ? ನಾ ಮಾಡಿ ತಪ್ಪಿಗೆ ನಾನು ಶಿಕ್ಷೆ ಪಡುವಂಗಾಗೈತಿ. ಆತ್ಲಿ ಆತ, ಮಾಡಿಸ್ತಾನು, ಹರ್ಕೋಬೇಡ ಗಂಟ್ಲ ಅದನ್ನ, ಮುಚ್ಚು ಬಾಯಿ, ಮಾಡಿಸ್ತಾನ.
ಹಿಂಗೆ ಬರ್ಬೇಕು ನೀ ದಾರಿಗೆ, ಇಲ್ಲಾಂದ್ರೆ ನೋಡ್ ನೀನು, ನಾನು ಹೋಗಿ ಪೊಲೀಸ್ಗೆ ಹೇಳ್ತೇನೆ, ಇಲ್ಲಾಂದ್ರೆ ಅವ್ರ ರೋಡ್ನಾಗೆಲ್ಲ ನಾನು ಒದ್ರಕೊಂತ ಹೇಳ್ತಾನ, ಈಕಿ ನನ್ನ ಕಟ್ಗೆ ತಗೊಂಡ್ರಪ್ಪ ರಪ್ಪ ಹೊಡೆದ್ಲು, ನನಗೆ ತಲೆ ಹೊಡೆದು ನನ್ನ ನೆನಪಿನ ಶಕ್ತಿ ಎಲ್ಲ ಹೋಗ್ಬಿಟ್ಟತಿ ಅಂತೇಳಿ ಎಲ್ಲರ ಮುಂದೆ ಹೇಳ್ತಾನೆ ನಾನು. ಹ್ಞೂ ಮಾಡ್ತಾನಂತ ಹೇಳಿದ್ಲು. ಎಷ್ಟು ಮಾತಾಡ್ತಿದ್ದಿ? ಹಾಂ, ಎಷ್ಟು ಮಾತಾಡ್ತಿದ್ದಿ? ಬಾಯಿ ಮುಚ್ಕೊಂಡ ನಡಿ. ಸರಿ <laughs> ಸರಿ, ನಾನು ಹೋಗಿ ಕುಂತಿರ್ತೇನೆ, ನೀನು ಜಲ್ದಿ ಚಾ ಕೊಟ್ಟ ಬಾ, ನಾನು ಕಾಕೊಂತ ಕುಂತಿರ್ತೇನೆ. ಬರ್ಲಿಲ್ಲ ಅಂದ್ರೆ ನೋಡ್ ಮಾತ ಏನು ಮಾಡ್ತಾನಂತೆ, ನಾ ಹಂಗನ ಹೋಗ್ಬಿಡ್ಬೇಕಾಕತ್ ಹೊರಗ. ಹೋಗಿ ನನಗೇನು ಹೇಳ್ತಿದ್ದಿ? ಹೇಳಕ್ ಬಂದ ಅಲ್ಲಿ ಹಂಗ ಹೋಗ್ತಾನಂತೆ, ನನಗೆ ನಂಜಿಕೆ ತೋರ್ಸತ್ತೇನ? ನಂಗೆ ಇವತ್ತು ನಿನ್ನ ಡ್ರೆಸ್ ಹಾಕ್ಬೇಕು ನೀನು, ನಾನು ನಿನ್ನಂಗೆ ಕಾಣ್ಬೇಕ, ನನಗೂ ನಿನ್ನಂಥದ ಬೇಕು, ನನಗೂ ಕೆಂಪಂದ ಡ್ರೆಸ್ ಬೇಕು, ನನಗೂ ಇಂಥದ ಹಾಕ್ಬೇಕು ನೀನು. ಇಲ್ಲಾಂದ್ರೆ ಹಳದಿ ಕಲರ್ ಚೂಡಿದಾರ ಗಿಡಿದಾರ ಹಿಂಗಿದ್ರೆ ಹಾಕ್ ನನಗೆ. ನಾನು ಒಂದಿನ ಅಂತ ಡ್ರೆಸ್ ಹಾಕೋಬೇಕಂತ ನಂಗೆ ಆಸೆ ಐತಿ. ನೀನಾರ ಹಾಕ್ಲಿಲ್ಲ ಅಂದ್ರೆ ನೋಡ್ ಮತ್ತೆ ನೀನು ಇದ್ದಿದ್ದು ಬದಿದ್ದು ಡ್ರೆಸ್ ಎಲ್ಲ ನಾನು ಹರಿದೋಗದ್ ಬಿಡ್ತಾನ. ಅಯ್ಯ ಹುಚ್ಚು ಪ್ಯಾಲಿ ತಂದ ಕಾಸ. ಹ್ಞೂ ಹಾಕ್ತಾನ ತಗೋ, ಮೊದಲ ಸ್ನಾನ ಮಾಡಿ ನಡಿ. ತಲೆ ಬಾಚ್ ನಂದು ಏನು ನೋಡಕತ್ತಿದ್ದೀನಿ ನಿನ್ನ? ನನ್ನ ಡ್ರೆಸ್ ಹಾಕೊಂಡ ನನ್ನ ಮುಂದೆನ ಮೆರಿತಿದ್ದಿ, ಎಲ್ಲ ನನ್ನ ಡ್ರೆಸ್ ಹಾಕೊಂಡು ಹಾಳು ಮಾಡಕತ್ತಾಳಕಿ. ಇವೇನು ಸಾದಾ ಡ್ರೆಸ್ ಅನ್ಕೊಂಡು ಎಲ್ಲಿ ಎರಡೆರಡು ಮೂರು ಮೂರು ಸಾವಿರ ರೂಪಾಯಿ ಡ್ರೆಸ್, ನಿನ್ನ ಹೊಲಸು ಲಂಗ ಬ್ಲೌಸು ಅದು ಒಂದು ನೂರು ರೂಪಾಯಿಗೂ ಬರಂಗಿಲ್ಲ. ಅಂಥದ್ರಾಗ ನನ್ನ ನನ್ನ ಇಂಥ ಡ್ರೆಸ್ ನೀನು ಹಾಕೊಂಡು ಎಲ್ಲ ಹಾಳು ಮಾಡಕತ್ತೀನ? ಅದೇನ್ರ ಹಾಳಾಗಬೇಕು ನಿನ್ನ ಈ ಕೂದಲನ್ನ ಕಿತ್ತು ಕೈಯಾಗ ಕೊಡ್ತಾನೆ ನಾನು, ನೆನಪಿಟ್ಕೊ ನೀನು. ಯವ್ವ ಯವ್ವ ನಾನು ಎಷ್ಟು ಚಂದ ಕಾಣತೇನಿ ಇಂಥ ಡ್ರೆಸ್ನ್ಯಾಗ, ನಾನು ಯಾವತ್ತೂ ಹಾಕೊಂಡಿಲ್ಲ. ಯವ್ವ ನಾನು ಎಷ್ಟು ಚಂದ ಕಾಣತೇನಿ. ಮಾಡ್ತಾನೆ ಮೂಳ ನಿನಗ. ಚಿಗವನ್ನ ಅಷ್ಟು ಅವಮಾನ ಮಾಡಿ ಕಳಿಸ್ತಿದ್ದಿ, ನನ್ನ ಮುಂದನ ಚಿಗವನ್ ತಳ್ತಿದ್ದಿ. ನಿನಗೆ ಸರಿಯಾಗಿ ಮಾಡಲಿಲ್ಲ ಅಂದ್ರೆ ನೋಡು, ಅವ್ರು ನೀನ ಹೋಗಿ ಮನೆ ಕರ್ಕೊಂಬಂದಿರ್ಬೇಕು. ಹಂಗೆ ಮಾಡುವವರೆಗೂ ನಾ ಈ ಮನೆ ಬಿಟ್ಟ ಹೋಗಂಗಿಲ್ಲ. ನಿನಗೆ ಚಂದಾಗ ಪಾಠ ಕಲಿಸ್ತಾನ. ಬಾಯಿ ಮುಚ್ಕೊಂಡ ತನ್ನಗ ಕುಂದ್ರು, ಅದನ್ನ ಬಿಟ್ಟು ಅದನ್ನ ಹಾಡ ಆಡಿನಿ ಇದನ್ನ ಹಾಡ ಆಡಿನಿ ಮಾಡಬೇಡ, ನನಗೆ ಸಿಟ್ಟು ಬರ್ತದ ನನಗೆ. ಹ್ಞೂ ಮಕ ನೋಡೋದನ್ನ ಎಲ್ಲಿತ್ತು ತಲೆಯಾಗ ಬುಚ್ಚು ಬುಚ್ಚು ಅಂತ ಏನು ತುಂಬಿದಾವು, ಇದನ್ನೆಲ್ಲ ಕ್ಲೀನ್ ಮಾಡ್ಕೊ ಗೊತ್ತಿಲ್ಲ ನಿನಗೆ? ಮುದಿಕಾಗಿದಿ ನೋಡಿ ಇವನು ತಲೆ ನೋಡಿ, ಅಯ್ಯೋ ಚೀ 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 ಮುಟ್ಟಾಕಾಗಲ್ತ ನನಗೆ, ವಾಂತಿ ಬರಾಕತ್ತ ನನಗೆ. ತೂ ನಾಟಕ ಮಾಡಕ್ಕೆ ಹೋಗ್ಬೇಡಕ್ಕ ನೀನು, ಚಂದಾಗು ತಲೆ ನನಗೆ. ನೀನ ನೋವು ಮಾಡಿದ್ದಿ ಅದನ್ನ, ನೀ ಮಾಡಿದ ಮೇಲನ ಹಿಂಗಾಗಿದ್ದ ಅದು ಎಲ್ಲ. ಮೊದಲು ನನ್ನ ತಲೆಯಾಗ ಒಂದು ಏನೂ ಇರಲಿಲ್ಲ. ಹ್ಞೂ ನೀ ಬಡದಿ ಅದೆಲ್ಲ ಹಂಗಾಗ್ಬಿಡ್ತು. ಹ್ಞೂ ನಾನು ಎಷ್ಟು ಚಂದ ಕಾಣತೀನಿ ಅಕ್ಕನ್ ಡ್ರೆಸ್ನ್ಯಾಗ, ಅಕ್ಕನ್ ಡ್ರೆಸ್ನ್ಯಾಗ, ಅಕ್ಕನ್ ಡ್ರೆಸ್ನ್ಯಾಗ ಭಾಳ ಚಂದ ಕಾಣತೀನಿ. <laughs> ರವಿ ಅಣ್ಣ, ರವಿ ಅಣ್ಣ ನೋಡ್ಬಾ ಇಲ್ಲ ನಾ ಹೆಂಗ್ ಕಾಣಕತ್ತೀನಿ ಅಕ್ಕನ್ ಡ್ರೆಸ್ನ್ಯಾಗ, ಹೆಂಗ್ ಕಾಣತೀನಿ ನೋಡ್ಬಾ ರವಿ ಅಣ್ಣ. ಅವನ್ ಯಾಕೆ ಕರೆಯಕತ್ತಿದ್ದೀಗ? ಅವನ್ ಯಾಕೆ ಕರೆಯಕತ್ತಿದ್ದೀಗ? ತನ್ನಗ ಬಾಯಿ ಮುಚ್ಕೊಂಡು ಕುಂದ್ರದ್ ಬಿಟ್ಟ ಮತ್ತೆ ನನ್ನ ಗಂಡನ ಕರೆಯಕತ್ತಾಳ. ನಿನ್ನ ಯಾಕೆ ನೋಡ್ಬೇಕು ಅವ್ನು ಬಂದ? ಹ್ಞೂ ಅಣ್ಣ ಅಂತ ಅಣ್ಣ ಮುದಿಕೆ ಇದ್ದಾಳೆ ಈಗ ಅಣ್ಣ ಅಕ್ಕ ಆಗ್ಬಿಟ್ಟು ನಾವು ಏನಿದ್ದಾಳೋ ಏನೋ.
<laughs> ಐ, ಏನಿದು ನೀನು ಕಮಲವಕ್ಕ ಡ್ರೆಸ್ ಹಾಕೊಂಡಿದಿ? ಯಾವ ಡ್ರೆಸ್ ಹಾಕೊಂಡ್ ನೀನು?
<laughs> ನಾನು ಈ ಅಕ್ಕಂದ ಹಾಕೊಂಡಿನ ಡ್ರೆಸ್ ಹೆಂಗ್ ಕಾಣಕತ್ತೇನ ಅಣ್ಣ? ಚಲೋ ಕಾಣಕತ್ತೇನೇನು? ಏ ಸಣ್ಣ ಹುಡುಗಿ ಹೆಂಗ್ ಕಾಣಕತ್ತೇನೇನು ನಾನು?